ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಪರೀಕ್ಷೆಯಲ್ಲಿ ಉದ್ದಟತನ ತೋರಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಿಇಟಿ ಪರೀಕ್ಷೆಯಲ್ಲಿ ಉದ್ದಟತನ ತೋರಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಭಾರಿ ಖಂಡನೀಯ. ಎಷ್ಟೋ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಅವ್ರವ್ರ ಇದರಲ್ಲಿ ಬರ್ತಾರೆ. ಇದರಲ್ಲಿ ಬಂದು ಏನಾಗುತ್ತೆ ಅಂದರೆ, ಜನಿವಾರ ತೊಟ್ಟು ನೀವು ಒಳಗೆ ಹೊರಗೆ ಒಳಗೆ ಬರಬಾರ್ದು ಅನ್ನೋದು ಯಾರೂ ಕೂಡ ಅಲ್ಲಿ ಮೆನ್ಷನ್ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಹೇಳುತ್ತೆ ಜನಿವಾರ, ಬಿ ಜೆ ಪಿ ಸರ್ಕಾರ ಇದ್ದಾಗ ಬುರ್ಕ ಹಾಕಬೇಡಿ ಅಂತ ಹೇಳುತ್ತೆ, ಕಾಂಗ್ರೆಸ್ ಸರ್ಕಾರ ಬಂದು ಜನಿವಾರ ತೊಡಬೇಡಿ ಅಂತ ಹೇಳುತ್ತೆ. ನಾವು ವಿದ್ಯಾರ್ಥಿಗಳಾಗಿ ನಾವು ವಿದ್ಯಾರ್ಥಿಗಳಿಗೆ ಏನು ಎಲ್ಲೆಲ್ಲಿ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ತೋರುತ್ತೆ. ಈ ಇದೇ ಈ ಕೂಡಲೇ ಇದ್ರ ವಿರುದ್ಧವಾಗಿ ಆ ಸಂಸ್ಥೆಗೆ ಒಂದು ಹೋರಾಟದ ಮುಖಾಂತರ ಹೇಳ್ತಾ ಇದ್ದೀವಿ ನಾವು. ಖಂಡಿತವಾಗ್ಲೂ ಇದು ಭಾರಿ ದೊಡ್ಡ ತಪ್ಪಾಗಿದೆ. ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಅದ್ರ ಮುಖಾಂತರ ಏನು ನ್ಯಾಯ ಸಿಗುತ್ತೆ ಅಂತೇಳಿ ನಾವು ಅಲ್ಲಿ ಕೇಳಲಿಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀವಿ. ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಕರ್ನಾಟಕ ರಕ್ಷಣಾ ವೇದಿಕೆ.
ಸರ್, ಮನವಿ ಏನು ಕೊಟ್ರಿ ಸರ್? ಏನಂತ ಮನವಿ ಕೊಡ್ತಾ ಇದ್ದೀರಾ? ಏನು ವಿಚಾರ?
ಈಗ ಇಲ್ಲಿ ಮನವಿ ಏನು ಕೊಡ್ತಾ ಇದ್ದೀವಿ ಅಂದರೆ, ಅವರಿಗೆ ಇಲ್ಲಿ ಏನು ಅವರು ಇದು ಕೇಳಿದ್ದಾರೆ, ಯಾವುದು ಈ ಜನಿವಾರ ತೊಟ್ಟು ಹುಡುಗರಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಾವು ಮನವಿ ಕೊಡ್ತಾ ಇದ್ದೀವಿ. ಅವ್ರಿಗೆ ಬಂದು ಅವಮಾನ ಆಗಿದೆ. ಆ ಅವಮಾನ ಯಾವ ಕಾರಣಕ್ಕೆ ಇನ್ನು ಮುಂದೆ ಯಾವ ವಿದ್ಯಾರ್ಥಿಗಳಲ್ಲೂ ಆಗಬಾರ್ದು. ವಿದ್ಯಾರ್ಥಿಗಳು ಅಂದರೆ ನಮ್ಮ ಮುಂದಿನ ದೇಶದ ಶಕ್ತಿಗಳು. ಅವ್ರಿಗೆ ಅವಮಾನ ಆದರೆ ಎಲ್ಲ ದೇಶಕ್ಕೆ ಅವಮಾನ ಆದಂಗೆ. ಹಾಗಾಗಿ ನಾವು ಡಿ ಸಿ ಕಚೇರಿಲಿ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಮುರಳಿ, ಕರ್ನಾಟಕ ರಕ್ಷಣಾ ವೇದಿಕೆ, ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ಅಧ್ಯಕ್ಷ.